ಇದು ಸಿಂಹ ಮತ್ತು ನರಿ ಕುರಿತ ಒಂದು ಪೌರಾಣಿಕ ಕಥೆ. ಒಂದು ಕಾಲದಲ್ಲಿ ಅರಣ್ಯದಲ್ಲಿ ಭೀಕರ ಸಿಂಹ ವಾಸವಿದ್ದ. ತನ್ನ ಭರವಸೆ ಹಾಗೂ ಶಕ್ತಿಯಿಂದ ಎಲ್ಲರ ಮೇಲೆ ರಾಜಾಗಿದ್ದ ಸಿಂಹನು ಅನೇಕ ಪ್ರಾಣಿಗಳ ಮೇಲೆ ಕಡು ನಿಯಮ ವಿಧಿಸುತ್ತಿದ್ದ. ಒಂದು ದಿನ ಅರಣ್ಯದಲ್ಲಿ ಎಳೆದುಕೊಳ್ಳುತ್ತಿದ್ದ ಎಲ್ಲ ಪ್ರಾಣಿಗಳು ಸಿಂಹನ ಕೋಪ. ಸಿಂಹ, ನಾನು ಈ ಕಾಡಿನ ರಾಜ. ಎಲ್ಲರೂ ನನಗೆ ಭಯಪಡಬೇಕು. ನಿನಗೂ. ನರಿ, ಹೌದು ರಾಜ, ಆದರೆ ನಾನೊಬ್ಬ ಚಿಕ್ಕ ಪ್ರಾಣಿ. ನಾನು ನೀನಿಂತಂತೆ ತಿನ್ನುವಂತಿಲ್ಲ. ಆದರೆ ನಾನು ನಿನ್ನಗೆ ಉತ್ತಮ ಆಹಾರ ದೊರಕಿಸಬಹುದು. ಸಿಂಹವು ಒಪ್ಪಿಕೊಂಡಿತು. ನರಿ ಅದನ್ನು ಒಂದು ಆಳವಾದ ಬಾವಿಗೆ ಕರೆದೊಯ್ದಿತು. ಬಾವಿಯ ನೀರಿನಲ್ಲಿ ಸಿಂಹ ತನ್ನ ಪ್ರತಿಬಿಂಬವನ್ನು ನೋಡಿತು. ಅದಕ್ಕೆ ಅದು ಮತ್ತೊಂದು ಸಿಂಹವಿದೆಯೆಂದು ಭಾಸವಾಯಿತು. ಕೋಪದಿಂದ ಬಾವಿಗೆ ಜಿಗಿಯಿತು, ಆದರೆ ಒಳಗೆ ಬಿದ್ದಂತೆ ಓಡಲು ಸಾಧ್ಯವಾಗಲಿಲ್ಲ. ನರಿ ತನ್ನ ಚಾತುರ್ಯದಿಂದ ಸಿಂಹನಿಂದ ಪಾರಾಗಿ ಹೋಯಿತು. ಈ ಕಥೆ ನಮಗೆ ತಿಳಿಸುವ ಪಾಠ, ಶಕ್ತಿ ಮಾತ್ರವಲ್ಲ, ಬುದ್ಧಿಯೂ ಬೇಕು.